ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಮೂರು ಸಂಗತಿಗಳನ್ನು ಹೇಳ್ತೇನೆ. ಒಂದು, ರಾಜಕಾರಣಿಗಳು. ಎರಡು, ಮೀಡಿಯಾ. ಮೂರು, ನಾವು ನಾಗರಿಕರು. ಇದರಲ್ಲಿ ರಾಜಕಾರಣಿಗಳು ಮತ್ತು ಮೀಡಿಯಾ ಹೇಗೂ ಬದುಕಿಕೊಳ್ತವೆ. ಇವತ್ತು ಆಡಿದ ಮಾತಿಗೆ ರಾಜಕಾರಣಿ ನಾಳೆ ವಿರುದ್ಧವಾಗಿ ನಡ್ಕೊಳ್ತಾರೆ. ಇಂದಿನ ಶತ್ರುವನ್ನು ನಾಳೆ ಮಿತ್ರರನ್ನಾಗಿಯೂ ಮಾಡಿಕೊಳ್ತಾರೆ. ಒಂದು ಉದಾಹರಣೆ ಕೊಡ್ತೇನೆ ನೋಡಿ.
एक बात स्पष्ट कह देता हूं, किसी के मन में ये संशय हो कि चुनाव के परिणामों के बाद नीतीश बाबू को फिर से भाजपा एनडीए में लेगी, तो मैं बिहार की जनता को स्पष्ट कह देना चाहता हूं और लल्लन बाबू को भी स्पष्ट कहना चाहता हूं, आप लोगों के लिए भाजपा के दरवाजे हमेशा के लिए बंद हो चुके हैं।
ಇದು ಈ ಹಿಂದೆ NDAಗೆ ಕೈಕೊಟ್ಟು ನಿತೀಶ್ ಕುಮಾರ್ ಅವರು ಮಹಾಗಠಬಂಧನ್ ಸೇರಿಕೊಂಡ ಬಳಿಕ ಅಮಿತ್ ಶಾ ಮಾಡಿದ ಘೋಷಣೆ. ನಿತೀಶ್ಗೆ NDAಯ ಬಾಗಿಲು ಇನ್ನು ಮುಂದೆ ಶಾಶ್ವತವಾಗಿ ಬಂದಾಗಲಿದೆ ಎಂದು ಅವರು ಆಕ್ರೋಶದಿಂದ ನುಡಿದಿದ್ದರು. ಈಗ ಅದೇ ನಿತೀಶ್ ಕುಮಾರ್ NDAಯ ಭಾಗವಾಗಿದ್ದಾರೆ. ಎರಡು, ಮೀಡಿಯಾ. ಇದು ಹೇಗೆಲ್ಲ ಪಲ್ಟಿ ಹೊಡೆಯುತ್ತೆ ಎಂದು ನಿಮ್ಗೆಲ್ರಿಗೂ ಗೊತ್ತು. ಡಿಬೇಟ್ನ ಹೆಸರಲ್ಲಿ TRP ಹೆಚ್ಚಿಸಿಕೊಳ್ಳೋದಕ್ಕೆ ಮಾಡ್ತಾ ಇರುವ ಕಸರತ್ತುಗಳು ಕೂಡ ನಿಮಗೆ ಗೊತ್ತು. ಕಂಗನಾ ರಣಾವತ್ಗೆ ಕಪಾಲ ಮೋಕ್ಷ ಮಾಡಿದ ಬಗ್ಗೆ ಚರ್ಚೆಯನ್ನ ರಿಪಬ್ಲಿಕ್ TV ಏರ್ಪಡಿಸಿತ್ತು. ಸೈದ್ಧಾಂತಿಕವಾಗಿ ಚರ್ಚೆ ಸಾಗಿದ್ರೆ ಚಾನೆಲ್ಗೆ TRP ಸಿಗಲ್ಲ, ಜನರು ನೋಡಲ್ಲ. ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದರೆ ಚರ್ಚಾಪಟುಗಳ ನಡುವೆ ಘರ್ಷಣೆಯ ಸನ್ನಿವೇಶ ಸೃಷ್ಟಿಸಬೇಕು. ಬಾಯಿಗೆ ಬಂದ ಹಾಗೆ ಚರ್ಚಾಪಟುಗಳು ಬೈಯುವಂತಾದರೆ ಜನರಿಗೆ ಒಳ್ಳೆಯ ಮನರಂಜನೆ ಸಿಗುತ್ತೆ, TRPಯೂ ಸಿಗುತ್ತೆ. ಈ ತಂತ್ರವನ್ನು ಸಮರ್ಪಕವಾಗಿ ಬಳಸಿಕೊಳ್ತಾ ಇರೋದು ಅರ್ನಾಬ್ ಗೋಸ್ವಾಮಿಯ ರಿಪಬ್ಲಿಕ್ TV. ಮೊನ್ನೆ ನಡೆದ ಚರ್ಚೆಯಲ್ಲಿ ಈ ಇಬ್ಬರು ಹೇಗೆ ಬೈದಾಡಿಕೊಳ್ತಾ ಇದ್ದಾರೆ ನೋಡಿ.
क्योंकि अभी तक अर्नब गोस्वामी बैंड बजा रहा था, then I will join Arnab Goswami. फिर हम दोनों मिलकर बजाएंगे, आपको अच्छा नहीं लगेगा, आपको अच्छा नहीं लगेगा।
अरे अर्नब गोस्वामी बैंड, अर्नब गोस्वामी, अर्नब गोस्वामी band, Arnab Goswami, Arnab Goswami, Arnab Goswami is a band master, nothing else.
आपको सुनो रवि, Ravi देखो मैं प्यार से बात कर रहा हूँ। अभी national TV पे कपड़े उतारता हूँ तुम्हारे।
He is a band master, that's all.
Indian army का नाम लिया ना, Indian army का नाम लिया तो कपड़े उतार के मारूंगा, यहीं पे नंगा करके दौड़ाऊंगा टीवी पे, समझे?
अरे चुप रहो यार, बकवास मत करो यार बैठ करके, पागल कहीं का, बेवकूफ साले, चुप रहे, चुप रहे, चुप रहे बेवकूफ।
बदतमीज आदमी। अबे चुप चुप करो, भागो यहां से, दलाल कहीं के, नक्सलवादी, नक्सल कीड़े।
ಬಟ್ಟೆ ಕಳಚಿ ನಿನ್ನನ್ನು ಥಳಿಸ್ತೇನೆ, ನಿನ್ನನ್ನು ಕೊಲ್ತೇನೆ, ತುಂಡು ತುಂಡು ಮಾಡಿ ಬಿಸಾಡ್ತೇನೆ, ನಕ್ಸಲ್, ಅರ್ಬನ್ ನಕ್ಸಲ್ ಎಂದೆಲ್ಲ ಇವರಿಬ್ಬರು ಬೈದಾಡಿಕೊಂಡಿದ್ದಾರೆ. ಒಂದು ನಿಮಿಷಕ್ಕಿಂತಲೂ ಅಧಿಕ ಸಮಯ ಈ ಇಬ್ಬರು ಬೈದಾಡ್ತಾ ಇದ್ರು. ಆ್ಯಂಕರ್ ನಾಪತ್ತೆಯಾಗಿದ್ದಾರೆ. ಯಾಕಂದ್ರೆ TRP ಸಿಗುವುದೇ ಇಂಥ ಬೈಗುಳಗಳಿಂದ. ಅದನ್ನು ನಿಲ್ಲಿಸಿದ್ರೆ ಚರ್ಚೆಯ ಮಜಾನೇ ಹೋಗುತ್ತೆ. ಅಂದ ಹಾಗೆ ಇವರ ಮೇಲೆ ಯಾವ ಪ್ರಕರಣವೂ ದಾಖಲಾಗಿರುವ ಬಗ್ಗೆ ಈವರೆಗೂ ಮಾಹಿತಿ ಇಲ್ಲ. ಚರ್ಚೆ ಮುಗಿದ ಬಳಿಕ ಅವರಿಬ್ಬರು ಜೊತೆಯಾಗಿ ಹೋಟೆಲಿಗೆ ಹೋಗಿ ಚಹಾ ಕುಡಿದಿರಬಹುದು, ಅಥವಾ ಚಾನೆಲ್ ಸಂಪಾದಕರೇ ಇವರಿಬ್ಬರನ್ನು ಕೂರಿಸಿ ಚಹಾ ಕೊಟ್ಟು ಕೃತಜ್ಞತೆ ಸಲ್ಲಿಸಿರಬಹುದು. ಮೂರು, ನಾವು ನಾಗರಿಕರು. ನಮ್ಮ ಸಮಸ್ಯೆ ಏನಂದ್ರೆ ಈ ರಾಜಕಾರಣಿಗಳನ್ನು ಮತ್ತು ರಾಜಕೀಯ ಪಕ್ಷಗಳನ್ನು ವಿಪರೀತವಾಗಿ ಹಚ್ಚಿಕೊಳ್ಳೋದು. ತಾನು ನಂಬುವ ಪಕ್ಷಕ್ಕಾಗಿ ಯಾವ ತ್ಯಾಗಕ್ಕೂ ಸಿದ್ಧರಾದ ಕಾರ್ಯಕರ್ತರಿದ್ದಾರೆ, ಬೆಂಬಲಿಗರಿದ್ದಾರೆ. ನಿತೀಶ್ ಕುಮಾರ್ NDA ಬಿಟ್ಟು ಮಹಾಘಟಿಬಂಧನ್ ಸೇರಿಕೊಂಡಾಗ ಇವರು ಸಿಟ್ಟಾಗ್ತಾರೆ. ತನ್ನ ಪಕ್ಷದ ನಾಯಕ ಹೇಳಿದ್ದನ್ನು ಕೇಳಿ ನಿತೀಶ್ರನ್ನು ಬೈತಾರೆ. ಇಂಥ ವಿಪರೀತ ಪಕ್ಷ ಪ್ರೇಮ ಯಾವ ಮಟ್ಟಕ್ಕೆ ಹೋಗುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೇನೆ ನೋಡಿ.
अयोध्या वालों, हिजड़े हो तुम, हिजड़े, ठीक है। तुमने हिंदू होकर हिंदू का विरोध किया और आखिरकार तुमने भारत देश को बता ही दिया कि 500 साल तक राम मंदिर क्यों नहीं बना था, क्योंकि तुमने उस समय भी तलवार के दम पर सलवार पहनी थी और आज तुमने सलवार पहनी है सिर्फ दाल, चीनी, नमक और पेट्रोल के लिए। आज इन दो कोड़ी के हिंदुओं, यानी कि सिर्फ नाम के हिंदुओं से, सिख लोगों से सीखना चाहिए, मुस्लिम कम्युनिटी से सीखना चाहिए कि अपनी धर्म की रक्षा कैसे की जाती है, अपने धर्म के प्रति कट्टर कैसे रहा जाता है। आज पूरी दुनिया तुम जैसे तुच्छ हिंदुओं को देख रही है कि उन्हें पूरे के पूरे देश चाहिए और तुम्हें उस देश में उगने वाली छोटी सी चीज दाल, चीनी, पेट्रोल के पीछे पड़े हुए हो। शर्म कर लो हिजड़ों। अब वो दिन दूर नहीं जिस दिन तुम्हारी आने वाली पीढ़ी तलवार के दम पे फिर से सलवार पहनेगी।
ಈತ ಪವನ್ ಸಾಹು, ಉತ್ತರ ಪ್ರದೇಶದವ. ಅಯೋಧ್ಯೆಯ ಮತದಾರರು BJP ಅಭ್ಯರ್ಥಿಯ ಬದಲು ಸಮಾಜವಾದಿ ಅಭ್ಯರ್ಥಿಯನ್ನ ಗೆಲ್ಲಿಸಿರೋದಕ್ಕೆ ಈತ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾನೆ. ಕೆಟ್ಟ ಭಾಷೆಯಲ್ಲಿ ಅಯೋಧ್ಯೆಯ ಜನರನ್ನು ನಿಂದಿಸ್ತಾ ಇದ್ದಾನೆ. ಈತನಿಗೆ INSTAGRAMನಲ್ಲಿ 4.5 ಮಿಲಿಯನ್ ಫಾಲೋವರ್ಸ್ ಇದ್ದಾರೆ. FACEBOOKನಲ್ಲಿ 2.4 ಲಕ್ಷ ಫಾಲೋವರ್ಸ್ ಇದ್ದಾರೆ. ಇಂತಹ ಬೈಗುಳವನ್ನು ನಂಬಿಕೊಂಡು ಜನಸಾಮಾನ್ಯರು ಪ್ರೇರಿತರಾಗ್ತಾರೆ. ಕೈಯಲ್ಲಿ ಮೊಬೈಲ್ ಇದೆ ಅಂದ್ಕೊಂಡು ತಮ್ಮದನ್ನು ಸೇರಿಸಿಕೊಳ್ತಾರೆ, ಸುಮ್ಮನೆ ಅರೆಸ್ಟು ಆಗ್ತಾರೆ. ಹೀಗೆ ಅಯೋಧ್ಯ ನಿವಾಸಿಗಳನ್ನು ಬೈದ ದಕ್ಷು ಚೌಧರಿ ಮತ್ತು ಅನ್ನು ಚೌಧರಿ ಎಂಬವರನ್ನು ಅರೆಸ್ಟ್ ಮಾಡಿದ ಬಗ್ಗೆ ಉತ್ತರ ಪ್ರದೇಶದ ಪೊಲೀಸರು ಪತ್ರಿಕಾಗೋಷ್ಠಿ ನಡೆಸಿ ಹೇಳಿರುವುದನ್ನು ಕೇಳಿ.
दिनांक 6 जून 2024 को सोशल मीडिया के माध्यम से वायरल हो रही एक video प्राप्त हुई, जिसमें मतदाताओं की धार्मिक भावना को आहत करने की नीयत से टिप्पणी, अभद्र टिप्पणी की गई है। इसके आधार पर तत्काल ही संज्ञान लेते हुए थाना टीला मोड़ पर अभियोग पंजीकृत कराया गया एवं दोनों नामजद अभियुक्तों को पुलिस हिरासत में ले लिया गया है। आवश्यक विधिक कार्यवाही प्रचलित है।
ವೀಕ್ಷಕರೇ, ವಿಪರೀತವಾಗಿ ಯಾವುದನ್ನು ಹಂಚಿಕೊಳ್ಬೇಡಿ. ರಾಜಕಾರಣಿಗಳು ಮತ್ತು ರಾಜಕೀಯ ಪಕ್ಷಗಳ ಬಗೆಯಂತೂ ಇನ್ನೂ ಜಾಗೃತರಾಗಿರಿ. ಯಾಕಂದರೆ ಇವತ್ತು ಒಂದು ಪಕ್ಷದಲ್ಲಿ ಇದ್ದವ ನಾಳೆ ಇನ್ನೊಂದು ಪಕ್ಷಕ್ಕೆ ಹಾರಬಲ್ಲ, ನಾಳಿದ್ದು ಪುನಃ ಮೊದಲಿನ ಪಕ್ಷಕ್ಕೆ ಮರಳಬಲ್ಲ. ಇವತ್ತು ಆಡಿದ ಮಾತಿಗೆ ರಾಜಕಾರಣಿ ನಾಳೆ ಬದ್ಧನಾಗಿರದ ಅತಿ ಕೆಟ್ಟ ರಾಜಕಾರಣ ಇವತ್ತಿನದು. ಸುಮ್ಮನೆ ಅವರನ್ನು ನಂಬಿಕೊಂಡು ನಿಮ್ಮ ಕೆರಿಯರ್ ಹಾಳು ಮಾಡಿಕೊಳ್ಳಬೇಡಿ. ಪ್ರಚೋದಿಸುವ ಮೀಡಿಯಾವಾಗಲಿ, ದ್ವೇಷದ ಮಾತಾಡುವ ರಾಜಕಾರಣಿಯಾಗಲಿ ಅರೆಸ್ಟೂ ಆಗಲ್ಲ. ಪೊಲೀಸರನ್ನ ಹಿಗ್ಗಾಮುಗ್ಗಾ ಬೈದ ಶಾಸಕ ಹರೀಶ್ ಪೂಂಜಾರೆ ಇದಕ್ಕೆ ಅತ್ಯುತ್ತಮ ಉದಾಹರಣೆ.
ಏನ್ ನಿಮ್ಮ ಅಮ್ಮನ ಹತ್ರ ಹೇಳಿದ್ರೆ ನೀವು? ಏನಂತ ಹೇಳಿದ್ರಿ ನೀವು? ಏನಂತ ಹೇಳಿ ಸ್ಟೇಷನ್ ಅಂದ್ರೆ ನಿಮ್ದು ಅಪ್ಪ ಅಂತ ಹೇಳಿ ಹೇಳಿದ್ರಿ ನೀವು? ಸಾರ್ವಜನಿಕ ಅಂದ್ರೆ ನೀವು ಅಮಾಯಕರಿಗೆ ದೌರ್ಜನ್ಯ ಮಾಡ್ತೀರಿ ನೀವು. ಅಮಾಯಕರಿಗೆ ದೌರ್ಜನ್ಯ ಮಾಡಿದ ಸ್ಟೇಷನ್ ನಿಮ್ದು. ಬೆಳ್ತಂಗಡಿ ಸ್ಟೇಷನ್ ಅಂದ್ರೆ ನಿಮ್ದು ಅಮಾಯಕರಿಗೆ ದೌರ್ಜನ್ಯ ಮಾಡುದ ಏನಂತ ತಿಳ್ಕೊಂಡಿದ್ದೀರಿ ನೀವು? ಯೂನಿಫಾರ್ಮ್ ಇದೆ ಅಂತ ಹೇಳಿ ಎಲ್ಲವನ್ನ ನಾನು ಮಾಡಬಾರ್ದು, ಗೊತ್ತಾಯ್ತಾ?
ಆದರೆ ಜನಸಾಮಾನ್ಯರು ಬೈಬೇಕಿಲ್ಲ, ಜಸ್ಟ್ ಪೊಲೀಸ್ ಠಾಣೆಗೆ ಹೋದರೂ ಸಾಕು ಅರೆಸ್ಟ್ ಆಗ್ತಾರೆ. ಆದ್ದರಿಂದ ಏನೇನೋ ಬರೆದು ಅಥವಾ video ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ಳಬೇಡಿ. ಬಳಿಕ ಸಮಸ್ಯೆ ಎದುರಾದರೆ ನೀವು ಮತ್ತು ನಿಮ್ಮ ಕುಟುಂಬವೇ ಎದುರಿಸಬೇಕಾಗತ್ತೆ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.